ಮೈಸೂರು ಜಿಲ್ಲಾ ಪಂಚಾಯತ್ ಚುನಾವಣೆ ಹಿನ್ನೆಲೆ ಕಾಂಗ್ರೆಸ್ಗೆ ಬಿಸಿ ಮುಟ್ಟಿಸಿ ಕೊನೆಗೆ ಒಪ್ಕೊಂಡ್ರು ಗೌಡ್ರು. ಏನಿದು ಸ್ಟೋರಿ? ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಸಮ್ಮಿಶ್ರ ಸರ್ಕಾರದ ಪಾಲುದಾರ ಪಕ್ಷಗಳಾದ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ನಡುವೆ ಸೀಟು ಹಂಚಿಕೆಯ ಸಂಬಂಧ ಚೌಕಾಶಿ ಮುಂದುವರೆದಿದೆ. ಜೆಡಿಎಸ್ ಸ್ವಲ್ಪ ಜಾಸ್ತಿನೇ ಚೌಕಾಸಿ ಮಾಡ್ತಿದೆ ಅನ್ನೋದು ಕಾಂಗ್ರೆಸ್ ಮುಖಂಡರ ವಾದ. ಆದ್ರೆ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದ ಜೆಡಿಎಸ್ ಮೈತ್ರಿಗೂ ಸರಿ, ಫ್ರೆಂಡ್ಲಿ ಫೈಟ್ಗೂ ಸರಿ ಅಂತ ಹೇಳ್ತಾ ಇದೆ. We are not beggars ಅಂತ ಕುಮಾರಸ್ವಾಮಿ ಸೀಟು ಹಂಚಿಕೆ ಟೈಮ್ನಲ್ಲಿ ಕೊಟ್ಟ ಒಂದು ಹೇಳಿಕೆಯನ್ನ ಮಾಧ್ಯಮದವರು ಆಮೇಲೆ ತಿರುಚಿದ್ದಾರೆ ಅಂತ ಗೂಬೆ ಬೇರೆ ಕೂರಿಸಿದ್ದಾರೆ. ಮೈಸೂರು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಳ್ಳೋಕೆ ಮುಂದಾಗೋ ಮೂಲಕ ಬೆಂಗಳೂರು ರಾಜಕೀಯ ಬೇರೆ, ಮೈಸೂರು ರಾಜಕೀಯ ಇನ್ನೊಂದು ಅಂತ ಸಾರುವತ್ತ ಅಲ್ಲಿನ ರಾಜಕೀಯ ಸಾಕ್ತಿತ್ತು. ಆದ್ರೆ ಶುಕ್ರವಾರ ತಡರಾತ್ರಿ ನಡೆದ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ ಜೆಡಿಎಸ್ ಮತ್ತೆ ಒಂದಾಗತ್ತೆ ಅನ್ನೋ ಸುದ್ದಿ ಇದೆ. ಬಿಜೆಪಿ ಜೊತೆ ಹಿಂದೆನೆ ಮಾಡ್ಕೊಂಡಿರುವ ಒಪ್ಪಂದ ಅಂತ ಜೆಡಿಎಸ್ ಕೆಲವು ದಿನಗಳಿಂದ ಸ್ಪಷ್ಟೀಕರಣ ಕೊಡ್ತಿದ್ರು. ದೇವೇಗೌಡರ ಲೆಕ್ಕಾಚಾರ ಇದ್ರ ಹಿಂದೆ ಬೇರೆನೇ ಇತ್ತು ಅಂತ ಹೇಳಲಾಗ್ತಿದೆ. ಮೈಸೂರು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಕೊನೆಯ ಕ್ಷಣದಲ್ಲಿ ಗೌಡ್ರು ಮನಸ್ಸು ಬದಲಾಯಿಸಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಹಾಗಿದ್ರೆ ಗೌಡ್ರ ಉದ್ದೇಶ ಏನಾಗಿತ್ತು? ಲೋಕಸಭಾ ಚುನಾವಣೆಗೆ ಸೀಟು ಹಂಚಿಕೆಯ ಗೊಂದಲ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ನಡುವೆ ಮುಂದುವರೆದಿರೋ ನಡುವೆ ಮಂಡ್ಯದಲ್ಲಿ ಸುಮಲತಾ ಅಂಬರೀಶ್ ಅವ್ರನ್ನ ಕಣಕ್ಕಿಳಿಸೋ ಬಗ್ಗೆ ಸಿದ್ದರಾಮಯ್ಯ ಆಲೋಚಿಸ್ತಾ ಇರೋದು ಇನ್ನೊಂದ್ ಕಡೆ. ಆ ಕಾರಣಕ್ಕಾಗಿನೇ ಫ್ರೆಂಡ್ಲಿ ಫೈಟ್ಗೆ ನಾವು ರೆಡಿ ಅಂತ ರೇವಣ್ಣ ಹೇಳ್ತಾ ಇರೋದು. ಜೊತೆಗೆ ಮೈಸೂರು ಜಿಲ್ಲಾ ಪಂಚಾಯತಿ ಚುನಾವಣೆಯನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ಗೆ ವಾರ್ನಿಂಗ್ ಕೊಡೋ ಉದ್ದೇಶ ಗೌಡ್ರು ಹೊಂದಿದ್ರು ಅಂತ ಹೇಳಲಾಗಿದೆ. ಬಿಜೆಪಿ ಜೊತೆಗಿನ ಮೈತ್ರಿ ಮುಂದುವರಿಸಿ ಪೂರ್ಣ 5 ವರ್ಷಗಳ ಅವಧಿಗೆ ಮೈಸೂರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಸ್ಥಾನವನ್ನ ತನ್ನಲ್ಲೇ ಉಳಿಸ್ಕೊಳ್ಳೋಕೆ ಜೆಡಿಎಸ್ ನಿರ್ಧರಿಸಿತ್ತು. ಇದು ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನಡುವೆ ಅಪಸ್ವರಕ್ಕೆ ಕಾರಣವಾಗಿತ್ತು. ರಾಜ್ಯದಲ್ಲಿ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಇದ್ರೂ ಎಲ್ಲಾ ಪಂಚಾಯಿತಿಯಲ್ಲಿ ಮೈತ್ರಿ ಬೇಡ ಅನ್ನೋ ತೀರ್ಮಾನಕ್ಕೆ ಸ್ಥಳೀಯ ಮುಖಂಡರು ಬಂದಿದ್ರು. ಶುಕ್ರವಾರ ತಡರಾತ್ರಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಳ್ಳೋಕೆ ಜೆಡಿಎಸ್ ಮುಂದಾಗಿದ್ರು. ಶನಿವಾರ ನಡೆಯುವ ಚುನಾವಣೆಯಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಮಾಹಿತಿ ಇದೆ. ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಅಧಿಕಾರದಲ್ಲಿದ್ರು ಜೆಡಿಎಸ್ ಮುಖಂಡರಿಗೆ ಸಿದ್ದರಾಮಯ್ಯನವರ ಮೇಲಿನ ಕೋಪ ಕಮ್ಮಿಯಾದಂತಿಲ್ಲ. ಅದಕ್ಕೆ ಕೊಡಬಹುದಾದ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮೈಸೂರು ಜಿಲ್ಲೆ ಸಾಲುಂಡಿ ಗ್ರಾಮಸ್ಥರ ಸಮಸ್ಯೆ ಆಲಿಸೋಕೆ ಸಚಿವ ಜಿಟಿ ದೇವೇಗೌಡರು ಹೋಗಿದ್ದಾಗ ನೀವು ಸಿದ್ದರಾಮಯ್ಯನವರಿಗೆ ವೋಟ್ ಹಾಕಿದವರು ನಿಮ್ಮ ಸಮಸ್ಯೆ ಕೇಳೋಕೆ ನಂಗೆ ಮತ ಹಾಕಿದ್ದೀರಾ ಅಂತ ಗದರಿಸಿದ್ದಾರೆ. ಮೈಸೂರು ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಜೆಡಿಎಸ್ ಸ್ಥಳೀಯ ಮುಖಂಡರಿಗೆ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಳ್ಳೋಕೆ ಈಗಲೂ ಕೂಡ ಮನಸ್ಸಿಲ್ಲ. ಸಿದ್ದರಾಮಯ್ಯನವರ ತವರೂರಿನಲ್ಲಿ ಕಾಂಗ್ರೆಸ್ ಹೊರತಾದ ಮೈತ್ರಿ ಮಾಡುವ ಮೂಲಕ ಅವ್ರಿಗೆ ಟಾಂಗ್ ಕೊಡೋ ನಿರ್ಧಾರಕ್ಕೆ ದೇವೇಗೌಡರು ಬಂದಿದ್ರ ಅನ್ನೋದು ಈಗ ಚರ್ಚೆಯ ವಿಷಯ. ಅದೇ ಕಾರಣಕ್ಕೆ ಮೈಸೂರು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಳ್ಳೋ ನಿರ್ಧಾರಕ್ಕೆ ಬಂದು ನಂತರ ಕಾಂಗ್ರೆಸ್ ತನ್ನ ಮನೆ ಬಾಗಿಲಿಗೆ ಬರ್ಲಿ, ಆಮೇಲೆ ಮೈತ್ರಿಗೆ ಒಪ್ಕೊಳ್ಳೋಣ ಅನ್ನೋ ಒಂದು ನಿಲುವನ್ನ ದೇವೇಗೌಡರು ಹೊಂದಿದ್ರ ಅನ್ನೋ ಪ್ರಶ್ನೆ ಕೂಡ ಕಾಡ್ತಿದೆ. ಆ ಮೂಲಕ ಸಿದ್ದರಾಮಯ್ಯನವರನ್ನ ಮುಂಬರೋ ಲೋಕಸಭಾ ಚುನಾವಣೆವರೆಗಾದ್ರೂ ಹಣಿಯೋಕೆ ಗೌಡ್ರು ನಿರ್ಧರಿಸಿದಂತಿತ್ತು. ಒಟ್ಟಾರೆಯಾಗಿ ಮೈಸೂರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಚುನಾವಣೆಯಲ್ಲಿ ರಾಜಕೀಯ ನಡೀತಾ ಇರೋದನ್ನ ನೋಡಿದ್ರೆ ಜೆಡಿಎಸ್ ಅವರದ್ದು ಬೆಂಗಳೂರಿನಲ್ಲೊಂದು ರಾಜಕೀಯ ಮತ್ತೆ ಮೈಸೂರಿನಲ್ಲಿ ಇನ್ನೊಂದು ರಾಜಕೀಯ ಮಾಡೋಕೆ ಹೊರಟಿದ್ರು ಅನ್ನೋದು ಸ್ಪಷ್ಟವಾಗತ್ತೆ. ಈ ವಿಚಾರವನ್ನ ಇಟ್ಕೊಂಡು ಮುಂಬರೋ ಸಾರ್ವತ್ರಿಕ ಚುನಾವಣೆಗೆ ಹೆಚ್ಚಿನ ಸೀಟ್ ಗಿಟ್ಟಿಸ್ಕೊಳ್ಳೋಕೆ ಗೌಡ್ರು ಯಶಸ್ವಿ ಆಗ್ತಾರಾ ಅನ್ನೋದು ಮಾತ್ರ ಕಾದ್ ನೋಡ್ಬೇಕು.